ಸರ್ಕಾರಕ್ಕೆ, ಗುಂಡಿ ಮುಚ್ಚಲಾಗದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೆಲಸ ಮಹಾ ರಾಜಕಾರಣಿ ಎಚ್.ಕೆ. ಪಾಟೀಲನಿಗೆ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ, ಭ್ರಷ್ಟ ಮುಖ್ಯಮಂತ್ರಿಗೆ, ಗುಂಡಿ ಮುಚ್ಚಲಾಗದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಟೀಲನಿಗೆ, ಗುಂಡಿ ಮುಚ್ಚಲಾಗದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ! ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ಶೂನ್ಯ.
ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತಕ್ಕೆ ಬಂದು ಗುಂಡಿಗಳ ಭಾಗ್ಯವನ್ನ ಈ ರಾಜ್ಯದ ಜನತೆಗೆ ಕರುಣಿಸಿದೆ. ಹಾಗಾಗಿ ನೂರಾರು ಸಾರಿ ಮನವಿಯನ್ನ ಮಾಡಿದ್ರು, ಮಾಧ್ಯಮದಲ್ಲಿ ಬಂದರೂ ಕೂಡ ಈ ಸರ್ಕಾರ ಗುಂಡಿ ಮುಚ್ಚುವಂತಹ ಯೋಗ್ಯತೆಯನ್ನ ಕಳೆದುಕೊಂಡಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೆದ್ದಾರಿಯಲ್ಲಿ ಬಿದ್ದಿರುವಂತಹ ಗುಂಡಿಗಳಲ್ಲಿ ಗಿಡವನ್ನ ನೆಟ್ಟು ಆ ಗಿಡದ ಫಲವನ್ನ ನಾವು ತಿನ್ನೋ ಅವಕಾಶ ಕೊಡಬೇಡಿ, ಕನಿಷ್ಠ ನಾವು ನೆಟ್ಟಿರೋ ಗಿಡ, ರಸ್ತೆ ಮೇಲೆ ನೆಟ್ಟಿರುವ ಗಿಡವನ್ನ ಕಿತ್ತು ರಸ್ತೆನಾದ್ರೂ ಮಾಡಿ, ನಿಮಗೆ ಮಾನ ಮರ್ಯಾದೆ ಇದ್ರೆ ಅಂತ ಹೇಳಿ ಈ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದಾರೆ. 3 ವರ್ಷದಿಂದ ಗುಂಡಿ ಮುಚ್ಚಿ ಅಂತ ಹೇಳಿ ಈ ಗದಗದಲ್ಲಿ ಸಾರ್ವಜನಿಕರು ಬೇಡಿಕೆ ಇಡ್ತಾ ಇದ್ದಾರೆ. ಮೊನ್ನೆ ಎಚ್.ಕೆ. ಪಾಟೀಲ್ ಅವರು ದೀರ್ಘವಾಗಿ ಭಾಷಣ ಮಾಡುವಂತಹ ರಾಜಕಾರಣಿ, ಗದಗದಲ್ಲಿ ವಾರಕ್ಕೆ ಒಂದು ಸಾರಿ ನೀರು ಕೊಡ್ತೀನಿ ಅಂತ ಹೇಳಿದ ಎಚ್.ಕೆ. ಪಾಟೀಲ್ ಅವರು ನವರಾತ್ರಿ ದಿವಸ 15 ದಿವಸದಿಂದ ಈ ಗದಗದ ಜನರಿಗೆ ಕುಡಿಯೋ ನೀರು ಕೊಟ್ಟಿಲ್ಲ. ಗುಂಡಿ ಮುಚ್ಚಲಿಕ್ಕೆ ಯೋಗ್ಯತೆ ಇಲ್ಲ, ಕುಡಿಯೋ ನೀರು ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಹಾಗಾಗಿ ಈ ಸರ್ಕಾರದ ವಿರುದ್ಧ ನಾವು ದೊಡ್ಡ ಹೋರಾಟವನ್ನು ಕೈಗೊಂಡಿದ್ದೇವೆ.
ಮೋದಿ ಅವರ ಮನೆ ಗುಂಡಿ ಇಲ್ಲ ಅಂತ ಹೇಳಿ DCM ಅವರು ಪ್ರಶ್ನೆ.
DCM ಅವರು ಪಾಪ ಅವರಿಗೆ ಯಾವ ದಾರಿಯಲ್ಲಿ ಹೋಗಬೇಕು ಅಂತ ಹೇಳಿ.